ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎಷ್ಟೋ ಜನಕ್ಕೆ ಹಲವಾರು ರೀತಿಯ ಒಂದು ಅಪ್ಡೇಟ್ಸ್ಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗಿದ್ದೀನಿ. ಅದೇ ರೀತಿ ಇವತ್ತಿನ ವಿಡಿಯೋದಲ್ಲಿ ಗೌರ್ಮೆಂಟ್ ಜಾಬ್ ಬಗ್ಗೆ ಒಂದು ಅಪ್ಡೇಟ್ ಇದೆ. ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಎ ಟು ಜೆಡ್ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಯಾರಾದರೂ ಟೆಂತ್ ಮಾಡಿದರೆ, ಪಿ ಯು ಸಿ ಮಾಡಿದರೆ, ಡಿಗ್ರಿ ಮಾಡಿದರೆ, ಎಮ್ ಕಾಮ್ ಮಾಡಿದರೆ, ಯಾರಾದರೂ ಕಾಂಪಿಟೇಟಿವ್ ಎಕ್ಸಾಮ್ಗೆ ಏನಾದರೂ ಅಟೆಂಡ್ ಮಾಡಬೇಕು ಅಥವಾ ಕೆಲಸವನ್ನು ಪಡ್ಕೊಳ್ಬೇಕು ಅಂದ್ಕೊಳ್ಳೋರು ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸಹ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸೆಂಟ್ರಲ್ ಗೌರ್ಮೆಂಟ್ ಬಗ್ಗೆ, ಆ, ಒಂದು ಜಾಬ್ಸ್ ಬಗ್ಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಪ್ರತಿಯೊಬ್ಬರು ಸಹ ನೋಡಲೇಬೇಕು. ನಿಮ್ಮ ಫ್ಯಾಮಿಲಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡೋದನ್ನು ದಯವಿಟ್ಟು ಮರೆಯೋದಕ್ಕೆ ಹೋಗಬೇಡಿ, ಅರ್ಥ ಆಯ್ತಾ? ಹಾಗಾದರೆ ಯಾವ ಈ ಕೆಲಸ, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಲ್ಲಿ ಅಪ್ಲೈ ಮಾಡಬೇಕು, ಅದೇ ರೀತಿ ಎಲ್ಲಿಗೆ ವಿಸಿಟ್ ಮಾಡಬೇಕು, ಅದೇ ರೀತಿ ಇದಕ್ಕೆ ಅರ್ಹತೆ ಏನಿರಬೇಕಾಗುತ್ತೆ, ಅದೇ ರೀತಿ ಒಂದು ಫೀಸ್ ಏನೆಲ್ಲ ಇರಬಹುದು, ಇದ್ರ ಬಗ್ಗೆ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಯಾರು ಸಹ ಸ್ಕಿಪ್ ಮಾಡಬೇಡಿ, ಅರ್ಥ ಆಯ್ತಾ? ಸ್ನೇಹಿತರೆ, ಮೊದಲನೇದಾಗಿ ಭಾರತೀಯ ರೈಲ್ವೆ ಇಲಾಖೆ ನೇಮಕಾತಿಯಿಂದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ, ಅರ್ಥ ಆಯ್ತಾ, ಈ ವರ್ಷದಲ್ಲಿ ಒಂದು ಅನೌನ್ಸನ್ನ ಮಾಡಿದ್ದಾರೆ. ಅಂದ್ರೆ ಒಂದು ಜಾಬ್ಗೆ ಒಂದು ಅಪ್ಲಿಕೇಶನ್ ಬಿಟ್ಟಿದ್ದಾರೆ, ಅರ್ಥ ಆಯ್ತಾ? ನೀವು ಸಹ ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿ ಈ ಹುದ್ದೆಯ ಹೆಸರು Group D ಪೋಸ್ಟರ್ಸ್ ಅಂತ. ಯಾಕೆಂದ್ರೆ ಇದ್ರ ಬ- ಹೋದ ವರ್ಷನೂ ಬಿಟ್ಟಿದ್ರು, ಎಷ್ಟೋ ಜನ ಅಪ್ಲಿಕೇಶನ್ ಹಾಕಿದ್ರೆ, ಇನ್ನು ಕೆಲವೊಂದಷ್ಟು ಜನ ಅಪ್ಲಿಕೇಶನ್ಗೆ ಒಂದು ಆ, ಎಲ್ಲ ಆಗಿ ಎಕ್ಸಾಮು ಸಹ ಅಟೆಂಡ್ ಮಾಡಿದ್ರೆ, ಅರ್ಥ ಆಯ್ತಾ? ಅದೇ ರೀತಿ ಈ ವರ್ಷನೂ ಸಹ ಬಿಟ್ಟಿದ್ದಾರೆ. ಸುಮಾರು ಜನವರಿ ಇಪ್ಪತ್ತೆರಡನೇ ತಾರೀಕಿಂದ ಬಿಟ್ಟಿರುವಂಥದ್ದು. ಅದೇ ರೀತಿ ಇದಕ್ಕೆ ಲಾಸ್ಟ್ ಡೇಟ್ ಯಾವಾಗ ಇರ್ತದೆ, ಇದಕ್ಕೆ ದಾಖಲಾತಿಗಳು ಏನೇನು ಬೇಕಾಗಿರಬಹುದು, ಮೇಯ್ನಾಗಿ ಮೂವತ್ತೆರಡು ಸಾವಿರದ ನಾನ್ನೂರ ಮೂವತ್ತೆಂಟು ಹುದ್ದೆಗಳು ಖಾಲಿ ಇದಾವಂತೆ. ಅದೇ ರೀತಿ ಸುಮಾರು ಆ, ಒಟ್ಟು ವೇತನ ಅಂದರೆ ನಿಮಗೆ ಸಂಬಳ ಎಷ್ಟು ಬರಬಹುದು ಅಂದರೆ ಒಂದು ಇಪ್ಪತ್ತೇಳು ಸಾವಿರ ಸ್ಟಾರ್ಟಿಂಗ್ ಸಂಬಳ ನಿಮಗೆ ಕೊಡ್ತಾರೆ. ಇಪ್ಪತ್ತೇಳು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ಸ್ಟಾರ್ಟಿಂಗು. ಅದ್ರ ಜೊತೆಗೆ ಆ, ಊಟ, ಆ, ಮಾಮೂಲಿ ಏನಿರ್ತದೋ ವಸತಿ ಸೌಲಭ್ಯಗಳು ಅವನ್ನೆಲ್ಲ ಸಹ ಕೊಡ್ತಾರೆ. ಅದೇ ರೀತಿ ಇದಕ್ಕೆ ವಿದ್ಯಾರ್ಹತೆ ಏನಿರಬೇಕು ಅಂದರೆ ಟೆಂತ್ ಮೇಲೆ ಆ, ನೀವು ಅಂದರೆ ಟೆಂತ್ ಪಾಸ್ ಮಾಡ್ಕೊಂಡಿದ್ರೆ ಸಾಕು, Group D ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಆರಾಮಾಗಿ ಸಲ್ಲಿಕೆ ಮಾಡಬಹುದು. ಅದರ ಅರ್ಥ ಆಯ್ತಾ? ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಇದಕ್ಕೆ ವಯೋಮಿತಿನೂ ಸಹ ಇದೆ. ಮೇಯ್ನಾಗಿ ಯಾವ ರೀತಿ ಅಂದರೆ ಜನರಲ್ ಅಂದರೆ ಜಿ ಎಂ ಅಭ್ಯರ್ಥಿಗಳಿಗೆ ಸುಮಾರು ಹದಿನೆಂಟರಿಂದ ಮೂವತ್ತಾರು ವರ್ಷದ ಒಳಗೆ ಇರಬೇಕಾಗುತ್ತೆ ಈ ಒಂದು ಜಾಬ್ ತಗೊಳ್ಬೇಕು ಅಂದ್ಕೊಂಡಿದ್ರೆ. ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಒ ಬಿ ಸಿಗೆ ಸುಮಾರು ಹದಿನೆಂಟರಿಂದ ಮೂವತ್ತೊಂಬತ್ತು ಆ, ಏನು ಈ ಒಳಗಡೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ವಯೋಮಿತಿ ಇಷ್ಟಿರಬೇಕು, ಅರ್ಥ ಆಯ್ತಾ? ಎಸ್ ಸಿ ಎಸ್ ಟಿಗಳಿಗೆ ಹದಿನೆಂಟರಿಂದ ನಲವತ್ತೊಂದು ವರ್ಷದ ಒಳಗಡೆ ನೀವೇನಾದರೂ ಇದ್ದರೆ ಅರ್ಜಿಯನ್ನು ಸಲ್ಲಿಕೆ ಮಾಡ್ಬೋದು, ಏನೂ ಸಮಸ್ಯೆ ಆಗೋದಿಲ್ಲ. ವಯೋಮಿತಿ ದಿನಾಂಕ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅನುಗುಣವಾಗಿದೆ, ಅನುಗುಣವಾಗಿ ಅಂತ ತೋರಿಸ್ತಾ ಇದ್ದಾರೆ. ಅಂದರೆ ಈ ವರ್ಷಕ್ಕೆ ಅನುಗುಣವಾಗಿ ಹೇಳ್ತಾ ಇದ್ದಾರೆ ಇವರು. ಅದೇ ರೀತಿ ಇದರ ಶುಲ್ಕ ಯಾವ ರೀತಿ ಇರಬಹುದು ಅಂದರೆ ಮೈನಾಗಿ ಜನರಲ್ ಕ್ಯಾಟಗರೀಸ್ಗೆ ಸುಮಾರು ಐನೂರು ರೂಪಾಯಿ ಇದರ ಬಗ್ಗೆ ಇದಕ್ಕೆ ಒಂದು ಫೀಸನ್ನು ಇಟ್ಟಿದ್ದಾರೆ. ಎಸ್ ಸಿ ಎಸ್ ಟಿಗಳಿಗೆ ಒಂದು ಎಲ್ಲ ವಿದ್ಯಾ ಎಲ್ಲ ಅಭ್ಯರ್ಥಿಗಳಿಗೆ ಸುಮಾರು ಮಹಿಳೆಯರಿಗಾಗಿರ್ಬೋದು, ಎಲ್ಲ ಮಹಿಳೆಯರಿಗೂ ಕೆಲವೊಂದನ್ನು ಫ್ರೀಯಾಗಿ ಕೊಡ್ತಾರೆ. ಇನ್ನು ಜೆಂಟ್ಸ್ ಇನ್ನು ಯಾರು ಯಾವುದೇ ಕ್ಯಾಟಗರಿಯವರಿಗೆ ಕೆಲವೊಂದು ಚಾರ್ಜಸನ್ನು ಅಪ್ಲೈ ಮಾಡ್ತಾರೆ. ಇದರಲ್ಲಿ ಸುಮಾರು ಮಹಿಳೆಯರಿಗೂ ಸಹ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟನ್ನು ಕೊಟ್ಟಿದ್ದಾರೆ. ಅಂದರೆ ಇನ್ನೂರೈವತ್ತು ರೂಪಾಯಿನ ಕೊಟ್ಟು ನೀವು ಅರ್ಜಿಯನ್ನು ಸಲ್ಲಿಸ್ಕೋ ಸಲ್ಲಿಕೆಯನ್ನು ಮಾಡ್ಬೋದು. ಅದೇ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ಆ, ಒಂದು ಆಯ್ಕೆಯನ್ನು ಮಾಡ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ ಜನವರಿ ಇಪ್ಪತ್ತ ಮೂರರಿಂದ ಸ್ಟಾರ್ಟ್ ಆಗಿರುವಂಥದ್ದು ಅಪ್ಲಿಕೇಶನ್ಸು. ಸುಮಾರು ಫೆಬ್ರವರಿ ಇಪ್ಪತ್ತೆರಡರ ತನಕ ನಿಮಗೆ ಏನಿರ್ಬೋದು ಅಂದರೆ ಇದಕ್ಕೆ ಅರ್ಜಿಯನ್ನು ಸಲ್ಲಿಕೆಯನ್ನು ಮಾಡಬಹುದು. ಇವತ್ತಿನ ತನಕ ಲಾಸ್ಟ್ ಡೇಟ್ ಇರ್ತದೆ. ಅಂದರೆ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು ಗಂಟ ಲಾಸ್ಟ್ ಡೇಟ್ ಇರ್ತದೆ. ಬರಾಬರಿ ಒಂದು ತಿಂಗಳನ್ನ ಟೈಮಿಂಗ್ಸನ್ನು ಕೊಟ್ಟಿದ್ದಾರೆ. ಅದೇ ರೀತಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಟೆಂತ್ ಮಾರ್ಕ್ಸ್ ಕಾರ್ಡು ಅಥವಾ ನಿಮ್ಮ ಹತ್ರದ ಆ, ಒಂದು ಸಿಗ್ನೇಚರ್ ಇರಬೇಕಾಗುತ್ತೆ, ಒಂದು passport size photo, Aadhaar card, mobile number, Gmail I D, ಇಷ್ಟು ದಾಖಲಾತಿಗಳು ನಿಮ್ಮ ಹತ್ರ ಕರೆಕ್ಟಾಗಿ ಇರಬೇಕಾಗುತ್ತೆ. ಇಷ್ಟು ದಾಖಲಾತಿಗಳಿದ್ರೆ ಆರಾಮಾಗಿ ನೀವು ಅರ್ಜಿಯನ್ನು ಸಲ್ಲಿಸ್ ಆ, ಸಲ್ಲಿಸ್ಬೋದು. ಅರ್ಥ ಆಯ್ತಾ? ಯಾವುದೇ ರೀತಿ ತೊಂದರೆಗಳು, ಯಾವುದೇ ರೀತಿ ಸಮಸ್ಯೆಗಳು ಆಗೋದಿಲ್ಲ. ಅರ್ಥ ಆಯ್ತಾ? ಓಕೆ ಎಸ್, ಇದೇ ರೀತಿ ಯಾವುದಾದ್ರೂ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಅಪ್ಡೇಟ್ಸ್ಗಳು ನಿಮಗೆ ಬೇಕು ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೆ, ಯಾರೆಲ್ಲ ಕೆಲಸ ಇಲ್ಲದೆ ಓದಾಡ್ತಾ ಇದ್ದಾರೋ ಅವರಿಗೆ ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ. ಅರ್ಥ ಆಯ್ತಾ? ಓಕೆ ಗೈಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.